ಎಲ್ರಿಗೂ ನಮಸ್ಕಾರ. ಕೇಳಿಸ್ತಿದೆಯಾ? ಓಕೆ. ಇವತ್ತು ಧನ್ವಿರ್ ಅಭಿನಯದ kaiva ಚಿತ್ರವನ್ನು ನೋಡಿದೆ, ಜಯತೀರ್ಥರವರ kaiva ಚಿತ್ರವನ್ನು ನೋಡಿದೆ. ಇದು ಎಂಬತ್ತರ ದಶಕದಲ್ಲಿ ನಡೆಯುವಂಥ ಸತ್ಯಕಥೆಯನ್ನು ಬಿಚ್ಚಿಡುವಂಥ ಕೆಲಸ ಮಾಡಿದ್ದಾರೆ. ಜಯತೀರ್ಥರವರು ಎಲ್ಲೆಲ್ಲಿ ಕ್ರೂರತೆಯನ್ನು ಕಮ್ಮಿ ಮಾಡ್ಬೋದು, ಎಲ್ಲೆಲ್ಲಿ ಹೆಣ್ಣುಮಕ್ಕಳನ್ನು ಎಲ್ಲಿ ಮರ್ಯಾದೆಯಿಂದ ತೋರಿಸ್ಲಿಕ್ಕೆ ಸಾಧ್ಯ ಅದನ್ನು ಮಾಡಿದ್ದಾರೆ. ಒಂದು ರೀತಿಯಾಗಿ ಧನ್ವೀರನ್ನ ಈ ಪಾತ್ರ ನೋಡೇ ಇರಲಿಲ್ಲ ನಾನು, ಈ ಥರ ಅವನ್ನ ಆ್ಯಕ್ಟ್ ಮಾಡಿರೋದು ಅಂದರೆ ಅಫ್ಕೋರ್ಸ್ ಅವ್ನು ಮಾಡಿರೋದು ಕೆಲವೇ ಚಿತ್ರಗಳು. ಈ ಚಿತ್ರಕ್ಕೋಸ್ಕರ ಅವನು ಮಾಂಸಾಹಾರವನ್ನು ಬಿಟ್ಟಿದ್ದು, ಒಂದು ರೀತಿಯಾಗಿ ದೈ ದೈವಿಕವಾಗಿ ಈ ಸಿನಿಮಾವನ್ನು ಅವನು ಮಾಡಿದ್ದು ಖುಷಿ ಅನಿಸುತ್ತೆ ನನಗೆ. ಜಯತೀರ್ಥರವರು ಈಗಾಗಲೇ ಒಳ್ಳೆಯ ಚಿತ್ರಗಳನ್ನು ಮಾಡಿ ಪ್ರೂವ್ ಮಾಡಿಕೊಂಡಿದ್ದಾರೆ. ಅವರಿಗೆ ಇದು ಒಂದು ಒಳ್ಳೆಯ ಚಿತ್ರ ಆಗೋದರಲ್ಲಿ ಸಂದೇಹನೇ ಇಲ್ಲ. ಚೆನ್ನಾಗಿದೆ. ಒಂದು ರೀತಿಯಾಗಿ ಎಂಬತ್ತರ ದಶಕದ ಕಾಲಘಟ್ಟಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಛಾಯಾಗ್ರಾಹಕಿ ಹೊಸ ಹುಡುಗಿ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಹಾಡುಗಳು ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಎಲ್ಲರೂ ಕೂಡ ಅವರ ಪಾತ್ರವನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಭಾಳ ಹತ್ತಿರ ಅನಿಸಿದ್ದು ರೋಸಿ ಪಾತ್ರಧಾರಿ ಜಾನ್ವಿ ರಾಯಲ. ನಾನು ಆಕೆ ಆರ್ಟಿಸ್ಟಾಗಿ ನೋಡೇ ಇಲ್ಲ. ಮೊಟ್ಟ ಮೊದಲ ಬಾರಿಗೆ ಅವಳು ಆ್ಯಕ್ಟ್ ಮಾಡಿದ್ದು ನೋಡಿದೆ, ತುಂಬ ಚೆನ್ನಾಗಿ ಮಾಡಿದಾಳೆ. ಮೇಘಾ ಶೆಟ್ಟಿ ಕೂಡ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಲವಾರು ಕಲಾವಿದರು ನನಗೆಲ್ಲ ಪರಿಚಯಸ್ಥರು, ಎಲ್ಲರೂ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಕೈ.